ಕೇವಲ ಒಂದು ಕಂತಿನ ಹಣ ಕಟ್ಟದಿದ್ದಕ್ಕೆ ರಾತ್ರಿ ವೇಳೆ ಮನೆಗೆ ಹಣ ಕೇಳಲು ಬಂದ BSS finance ಸಿಬ್ಬಂದಿಯಿಂದ ಕಿರುಕುಳ ನೀಡಿದ ಘಟನೆ Hassan ಜಿಲ್ಲೆಯ ಅರಕಲಗೂಡು ತಾಲೂಕಿನಲ್ಲಿ ನಡೆದಿದೆ. ಮಲ್ಲಪಟ್ಟಣ ಹೋಬಳಿಯ ಬೋವಿ ಕಾಲೋನಿಯ ವೆಂಕಟೇಶ್ ಎಂಬುವವರು BSS ಫೈನಾನ್ಸ್ನಿಂದ ಸಾಲ ಪಡೆದಿದ್ದರು. ಕೇವಲ ಒಂದು ಕಂತಿನ ಹಣ ಕಟ್ಟುವುದು ಬಾಕಿ ಇದ್ದು ಮುಂದೆ ಕಟ್ಟುವುದಾಗಿ ತಿಳಿಸಿದರು. ಕಾನೂನು ಮೀರಿ ರಾತ್ರಿ ವೇಳೆ ಮನೆ ಬಳಿಗೆ ಹಣ ಕಟ್ಟುವ ತನಕ ಹೋಗೋದಿಲ್ಲ ಎಂದು ಕಿರಿಕಿರಿ ಮಾಡಿ ಮಾನಸಿಕ ಹಿಂಸೆ ನೀಡಿರೋ ಫೈನಾನ್ಸ್ ಸಿಬ್ಬಂದಿ ಪೊಲೀಸರಿಗೆ ಮಾಹಿತಿ ತಿಳಿಸಿದರೂ ಕೆಲ ಹೊತ್ತು ಹೋಗದೆ ತೊಂದರೆ ನೀಡಿದ್ದಾರೆ.
ಆಯಿತು.
ಹ್ಞೂ ಆಯ್ತು, ಈಗ ಮಾಡ್ಕೊಳ್ರಿ ವೀಡಿಯೋ ಅಂತ ಕಂತು ಕಟ್ಟಿ ಆಯ್ತು ಬರ್ರೆ.
ಆಯಿತು ಇಲ್ಲ, ಇವತ್ತು ಈಗ ಟೈಮ್ 9 ಗಂಟೆ ಆಯಿತು, 9:30 ಆಯಿತು.
ಓ 9 ಗಂಟೆ 9:30 ಆಯ್ತಾ ಟೈಮು?
ಇಲ್ಲ ಆಯಿತು.
8 ಕಂತು ಕಟ್ಟಿ ಅದನ್ನೇ.
ಆಯಿತು.
ಆಯ್ತು ಮಾಡ್ಕೊಳ್ರಿ, ಕಂತು ಕಟ್ಟಿ ಆಯ್ತು ಬರ್ರೆ, ಸುಮ್ಮನೆ ಯಾಕೆ?
ಇಲ್ಲ ಇಲ್ಲ, ದುಡ್ಡು ಐತೆ, ಮುಂದಿನ ಕಂತಿನ ನಾನು ಸೇರಿಸ್ಕೊಡ್ತೀನಿ.
ಹಾಂ, ಮುಂದೆ ಕಂತು ಕಟ್ಟಿ ಅಂತ ಲೋನ್ ಕೊಟ್ಟಿಲ್ಲ, ಕಂತು ಕಟ್ಟಿಲ್ಲ.
ಆಯ್ತು, ಇಲ್ಲ ಆಯ್ತಾ ಇಲ್ಲ ಕಟ್ಟೋಕ್ಕೆ.
ಹ್ಞೂ ಆಯ್ತು, ಕಂತು ಕಟ್ಟಿ ಆಯ್ತು, ಆಮೇಲೆ ಮಾತಾಡಿ. ಕಂತು ಕಟ್ಟಿ ಆಯ್ತು ಮಾರ್ರೆ, ಆಯ್ತು ವೀಡಿಯೋ ಮಾಡ್ಕೊಳ್ರಂತೆ. ಇಲ್ಲತ್ತೆ ಹ್ಞೂ ಮಾಡ್ಕೊಂಡೈತೆ, ಏನು ಮಾಡ್ತೀರಿ?
ಇವನು ಒಬ್ಬ ಸುಮ್ನಿರ್ ಮಾವ, ಯಾಕೆ ಬೈತೀಯ?
ಏನೇ ಅಂದ್ರಲ್ಲ?
ವೀಡಿಯೋ ಈಗ ಮಾಡ್ಕೊಂಡ್ರಲ್ಲ ಕಂತು ತಗೊಬನ್ನಿ ಅಂತ ಇನ್ನೇನ ತಂದೆ ನಾನುವೇ.
ಆಯಿತು.
ಇನ್ನೇನ ತಂದಕ್ಕಾಯ್ತದೆ, ತಗೊಳೋದು ಗೊತ್ತ, ಕಟ್ಟೋಕೆ ಗೊತ್ತಾಕಲ್ವಾ? ಹ್ಞೂ.